ಈ ಸಮಾರಂಭವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಕರ್ನಾಟಕ ಪ್ರದೇಶದ ಕೃಷಿಕ ಸಮಾಜ ಆದ ಅಧ್ಯಕ್ಷರಾದ ಮಾನ್ಯ ಮಂಜುನಾಥ್ ಗೌಡ್ರೆ ಈ ಕೃಷಿಕ ಸಮಾಜವನ್ನು ಜೀವಂತವಾಗಿ ಲವಲವಿಕೆಯಿಂದ ಇದುವರೆಗೂ ಇಟ್ಕೊಂಡ್ ಬಂದಿರತಕ್ಕಂಥ ನನ್ನ ಆತ್ಮೀಯರಾದ ಮಾನ್ಯ ಡಿ ಎಲ್ ಅವರ ಮಾನ್ಯ ಹನುಮಂತಪ್ಪನವ್ರೆ ರಾಜೇಂದ್ರ ಗೌಡ್ರೆ ನೀಲ್ಕಂಠಗೌಡ್ರೆ ನಮ್ಮ ಶಶಿಕಾಂತ್ ಅವರೇ ಮತ್ತು ರವಿಕುಮಾರ್ ಅವರೇ ಈ ಒಂದು ತಾಲೂಕ್ ಕೃಷಿ ಸಮಾಜದ ಅಧ್ಯಕ್ಷರಾದ ಮಾನ್ಯ ಸುರೇಶ್ ಅವರೇ ಅವರೆಲ್ಲ ತಂಡದವರೇ ಮತ್ತೆಲ್ಲ ರೈತ ಮಿತ್ರರೇ ಮತ್ತು ಮಾಧ್ಯಮದ ಮಿತ್ರರೆ ಕೃಷಿ ಸಮಾಜದ ಮಾನ್ಯ ಎಲ್ ನಾಗರಾಜ್ ಅವರು ಅಧ್ಯಕ್ಷರಾಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನಾನು ಕಾರಣ ಅಂತ ಅನ್ನಿಸ್ತದೆ ಯಾವುದೋ ಒಂದು ಸಂದರ್ಭ ಬಂದಾಗ ಮಾನ್ಯ ಬೈರೇಗೌಡರು ನಾವು ಬಹಳ ಆತ್ಮೀಯರಾಗಿರ್ತಕ್ಕಂಥವ್ರು ಅವರು ಕೋಲಾರ ಬೆಂಗಳೂರು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನನಗೊಂದು ಫೋನ್ ಮಾಡೋರು ಅಪ್ಪ ಬರ್ತಾ ಇದ್ದೇನೆ ಅಂತೇಳಿ ನಿಮ್ಮ ಕೆಲಸ ಅದೇ ಸರ್ ನೀವು ಬನ್ನಿ ನನಗೇನಾದ್ರಂತ ಅಂತ ತಮಾಷೆ ಮಾತನಾಡ್ತಾ ಇದ್ದೆ ಅಷ್ಟು ಆತ್ಮೀಯರಾಗಿದ್ದವರು ನಾಗರಾಜವರು ಆಗಬಾರ್ದು ಅನ್ನೋ ಒಂದು ಡಿಸಿಷನ್ ತಗೊಂಡಿದ್ರು ಅದಕ್ಕೆ ನಾನು ವಿರೋಧವಾಗಿ ನಾಗರಾಜರವರನ್ನೇ ಅವ್ರನ್ನ ಅಧ್ಯಕ್ಷರಾಗಿರ್ಬೇಕು ಅಂತೇಳಿ ಹೇಳಿದ್ದಕ್ಕೋಸ್ಕರ ಕಡೆಗೂ ನೀನೇ ಅಧ್ಯಕ್ಷನಾಗು ಅಂತ ನನಗೇನೆ ಏನೋ ಹೆಣ್ಣನ್ನು ನೋಡೋಕ್ಕೋದ್ರೆ ಮಗನಿಗೆ ನೋಡೋಕ್ಕೋದ್ರೆ ಅಪ್ಪನೇ ಕಟ್ಕೋ ಅಂತ ಹೇಳ್ತಿದ್ದೇನೆ ಆ ರೀತಿ ನನಗೆ ಒಂದು ಸಜೆಷನ್ ಕೊಟ್ಟರು ಅವರು ಇಲ್ಲ ಮಾತು ಕೊಟ್ಟಿದ್ದೇನೆ ಮಾತು ತಪ್ಪತಕ್ಕಂಥದಲ್ಲ ಅಂತೇಳಿ ಅಧ್ಯಕ್ಷ ಮಾಡಿದ್ದೆ ಅವರು ಅಧ್ಯಕ್ಷ ಮಾಡಿದ ಮೇಲೆ ಭಾಳಷ್ಟು ಮುತುವರ್ಜಿಯನ್ನು ವಹಿಸಿ ಈ ಕಟ್ಟಡಗಳನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಮೊದಲನೇದಾಗಿ ನಮ್ಮ ಸ್ನೇಹಿತರಾದ ಮಿತ್ರರಾದ ಮಾನ್ಯ ಹನುಮಂತಪ್ಪನವರು ಇಡೀ ಕರ್ನಾಟಕದಲ್ಲೇ ಒಂದು ಮಾದರಿಯಾಗಿ ಅವರು ಮಾಡಿದ್ದಾರೆ ಅವರ ನಾಗರಾಜ್ ಅವರ ನೇತೃತ್ವದಲ್ಲಿ ಅದು ನಡೆದಿರ್ತಕ್ಕಂಥದ್ದು ಅದೇ ರೀತಿಯಾಗಿ ಕೋಲಾರದ ಮುಳುಬಾಗಲದೂ ಅವರು ಭಾಳಷ್ಟು ಶ್ರಮ ವಹಿಸಿ ಮಾಡಿದ್ದಾರೆ ಅವರಿಗೆ ನಾನು ಮುಳುಬಾಗಿಲು ತಾಲೂಕಿನವನಾಗಿದ್ದರಿಂದ ಅವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ ನಾನಿಲ್ಲಿ ಮೊದಲನೇದಾಗಿ ಪ್ರಥಮವಾಗಿ ಅಧ್ಯಕ್ಷನಾಗಬೇಕಾದ್ರೂ ಅವರೇ ಕಾರಣ ನಾನು ಹೇಳಿದೆ ನಾನು ವಕೀಲ ವೃತ್ತಿ ಮಾಡೋದು ಬಿಡ್ರಪ್ಪ ನಾನು ಯಾಕಿದ್ರಲ್ಲೆಲ್ಲ ಹೇಳಿದ್ದೀರಿ ನಾನು ಇವತ್ತೂ ನಾನು ಇಲ್ಲಿ ಬರೋಲ್ಲ ಬೇಡ ಅಂತ ಹೇಳಿದೆ ಇಲ್ಲ ನೀವು ಬರಬೇಕು ಇದಕ್ಕೆ ನಿಮ್ಮ ಶ್ರಮ ಇದೆ ಅಂತ ಹೇಳಿದ್ರು ಬಂದಿದ್ದೇನೆ ಅದೇ ರೀತಿಯಾಗಿ ಮಾನ್ಯ ಸುರೇಶ್ ಅವರು ಮತ್ತು ಅವರ ತಂಡ ಸುರೇಶ್ ಅವರನ್ನು ಮಾಡಬೇಕಾದ್ರೂ ನಾನೇ ಅಂತ ಕಾರಣ ಅಂತ ಕಾಣ್ತದೆ ಯಾವಾಗ ಮಾಡಿದಾಗ ಸ್ವಲ್ಪ ಟೀಕೆನೂ ಬಂತು ನನಗೆ ನಿಮ್ಮ ಸಂಬಂಧಿಕರಾಗಿದ್ದಂದ್ರೆ ಮಾಡಿದ್ದೀರಿ ಅಂತ ನಾನು ಬಂದು ಯಾವತ್ತೂ ಆ ಸಂಬಂಧಕ್ಕೂ ಇದಕ್ಕೂ ನಾನು ಸಂಬಂಧ ಇಟ್ಕೊಂಡಿಲ್ಲ ಯಾರೋ ಒಬ್ಬ ಯುವಕ ಬರಲಿ ಯಾವ್ದು ಪಕ್ಷದವನಾಗಿರಲಿ ಸುರೇಶು ಕಾಂಗ್ರೆಸ್ ಪಕ್ಷ ನಾನು ಜೆ ಡಿ ಎಸ್ ಪಕ್ಷ ಆದ್ರೂ ಅವ್ರನ್ನ ಅಂತ ಅಂತೇಳಿ ಮಾಡಿದ್ದ ಕಾರಣ ಏನು ಅಂದ್ರೆ ಸ್ವಲ್ಪ ಚಟುವಟಿಕೆಯಲ್ಲಿ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ದೆ ಅಷ್ಟೇ ವಿನಃ ನಾನು ಬಂಧುವಾಗ್ಲಿ ಅಥವಾ ಪಕ್ಷ ಆಗ್ಲಿ ನಾನು ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ ಅವರ ತಂಡದಿಂದ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ ಅವರಿಗೆ ಸುರೇಶ್ ಅವ್ರಿಗೂ ಮತ್ತು ಲಕ್ಷ್ಮಣವರಾಗ್ಬೋದು ಚಾಮೇಗೌಡ್ರಾಗ್ಬೋದು ಗುಜನಳ್ಳಿ ಮಂಜುನಾಥ್ ಆಗ್ಬೋದು ಉಗುಣಿ ನಾರಾಯಣಗೌಡ್ರಾಗ್ಬೋದು ಮತ್ತು ಇನ್ನೂ ಭಾಳಷ್ಟು ಸ್ನೇಹಿತರು ಇದ್ದಾರೆ ಅವರೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ ಮತ್ತು ವಿಶೇಷವಾಗಿ ಅವರು ನಮ್ಮ ಎ ಡಿ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ರವಿಕುಮಾರ್ ಅವರ ಅವರ ಶ್ರಮ ಭಾಳ ಇಷ್ಟಿದೆ ಅವ್ರಿಗೂ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ ಯಾಕಂತ ಹೇಳಿದ್ರೆ ನಮ್ಮ ಸ್ವಾಮೀಜಿ ಅವರು ಹೇಳುವಾಗ ಒಂದು ಮಾತನ್ನು ಹೇಳಿದರು ಅದು ಪ್ರಕೃತಿ ಮಕ್ಕಳ ನಾವು ಆ ಪ್ರಕೃತಿಯನ್ನು ನಾವು ಅನಿಸ್ಬರ್ಬೇಕು ಈ ಒಂದು ತೆಂಗಿನ ಮರ ಇದ್ದಾಗ ಅದು ಪಟ್ಟೆ ಇರ್ತದಲ್ಲ ಆ ಪಟ್ಟೆ ಬಿದ್ದಾಗ ಅಲ್ಲಿ ಒಂದು ಗೆರೆ ಬೆದ್ದು ಹೋಗ್ತದೆ ಗೆರೆ ಬಿಟ್ಟು ಹೋಗ್ತದೆ ಮರದಲ್ಲಿ ಅದು ಯಾವಾಗಲಾದರೂ ನಾನು ಅಲ್ಲಿದ್ದೆ ಅಂತಕ್ಕಂಥ ಒಂದು ಎಗ್ಗುರುತ್ ಅದು ಅದೇ ರೀತಿಯಾಗಿ ನಾವು ಯಾವುದನ್ನ ಒಂದು ಜವಾಬ್ದಾರಿ ವಹಿಸ್ಕೊಂಡಾಗ ಬರೀ ಲೆಟ್ರೆಡ್ಗೆಲ್ಲ ಕ್ರಿಯಾಶೀಲವಾಗಿ ಏನಾದರೂ ನಾವು ಒಂದು ಮಾಡಬೇಕು ನನ್ನಿಂದ ನನ್ನ ಅವಧಿಯಲ್ಲಿ ಆಗಿದೆ ಅಂತಕ್ಕಂಥ ಅದನ್ನ ಒಂದು ನಾವು ಮಾಡಿ ತೋರಿಸ್ಬೇಕು ಅದರಿಂದ ಆ ಒಂದು ಕೆಲಸವನ್ನು ಮಾಡಿದ್ದೀರಿ ನಿಮಗೆ ಅಭಿನಂದನೆಯನ್ನು ತಿಳಿಸ್ತೇನೆ ಮತ್ತೆ ಒಂದು ಮಾತನ್ನು ನಿಮಗೆ ನಾನು ಹಿರಿಯಾಗಿ ಸಲಹೆ ಕೊಡಕ್ಕೆ ಹೋಗ್ತೇನೆ ನೀವು ಸತತವಾಗಿ ಕ್ರಮವಾಗಿ ಸಭೆಗಳನ್ನು ಮಾಡಬೇಕು ಯಾವಾಗಲೂ ಸುಮ್ಮನೆ ಆರು ತಿಂಗಳಿಗೊಂದಕ್ಕೋ ಎರಡು ತಿಂಗಳಿಗೊಂದಕ್ಕೋ ಮಾಡ್ತಕ್ಕಂಥದ್ದಲ್ಲ ನಿಮ್ಮ ಯಾವತ್ತು ನಿಮ್ಮ ಬೈಲಾದಲ್ಲಿ ಏನಿದೋ ಆ ಬಯಲ ಪ್ರಕಾರ ಸಭೆಗಳನ್ನು ಮಾಡ್ತಕ್ಕಂಥದ್ದು ಮಾನ್ಯ ಹನುಮಂತಪ್ಪನವ್ರು ಹೇಳಿದಾಗ ಹೇಳಿದ್ರು ಏನು ಕೆಲಸ ನಮ್ಮ ಇದು ಸ್ಪೃಷ್ಟ ಸಮಾಜದ ಏನು ಕೆಲಸ ಅಂತ ಹೇಳಿದ್ರೆ ಕೆಲಸ ಮಾಡೋವನಿಗೆ ಯಾವಾಗಲೂ ಕೆಲಸ ಇರ್ತದೆ ಇದೇನು ಇಂಗ್ಲಿಷ್ ನಲ್ಲಿ ಹೇಳ್ತಾರೆ ಐಡ್ಲ್ ಮ್ಯಾನ್ ಫೈಂಡ್ಸ್ ನೋ ಟೈಮ್ ಅಂತ ಅಂದ್ರೆ ಸೋಮಾರಿಗೆ ಯಾವತ್ತೂನು ಅವನಿಗೆ ಸಮಯನೇ ಸಿಗೋಲ್ವಂತೆ ಕೆಲಸ ಮಾಡೋದಕ್ಕೆ ಆದ್ರೆ ಕ್ರಿಯಾಶೀಲನಿಗೆ ಯಾವಾಗ್ಲೂ ಸಮಯ ಸಿಗ್ತದಂತೆ ಅದರಿಂದ ಕ್ರಿಯಾಶೀಲನಾಗಿರ್ಬೇಕು ಮತ್ತು ನಿಮ್ಮ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ರೈತರಿಗೆ ಕಷ್ಟ ಬಂದಾಗ ಎಲ್ಲ ಅವರ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ ಅಥವಾ ನೀವು ಗೊಬ್ಬರದ ಅಂಗಡಿಗಳಲ್ಲಿ ಇಟ್ಕೊಂಡಿರ್ಬೋದು ಅಲ್ಲಿ ಅಕ್ರಮ ಚಟುವಟಿಕೆ ನಡೀತಕ್ಕಂಥದ್ದಿರ್ಬೋದು ಮತ್ತೆ ಔಷಧ ಅಂಗಡಿಗಳಲ್ಲಿ ಇರ್ತಕ್ಕಂಥದ್ದು ಅದಕ್ಕೆ ಚಟುವಟಿಕೆ ತಕ್ಕಂತದ್ದು ಮತ್ತು ಇಲಾಖೆಗಳಲ್ಲಿ ಆರ್ಟಿಕಲ್ಚರ್ ಆಫೀಸು ಮತ್ತೆ ಏನು ಅಗ್ರಿಕಲ್ಚರ್ ಆಫೀಸಲ್ಲಿ ಏನು ಸೌಲಭ್ಯ ರೈತರಿಗೆ ಬಂದಿರ್ತದೆ ಆ ಸೌಲಭ್ಯಗಳನ್ನ ಸರಿಯಾಗಿ ಅನಿಸ್ತಾ ಇದ್ದಾರ ಇಲ್ಲವಾ ಇವೆಲ್ಲವೂ ಬಹಳಷ್ಟು ಕೆಲಸ ಇದೆ ಇವಾಗ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಒಂದು ಯೂನಿಯನ್ ಇದೆಯಲ್ಲ ಆ ಯೂನಿಯನ್ ನಲ್ಲಿ ಆಗಿ ಒಂದು ಎಜುಕೇಟಿವ್ ಮಾಡ್ಬೇಕಂತ ಅದರದ ಒಂದು ಅಂಗಸಂಸ್ಥೆನೆ ನಮ್ಮ ಕೃಷಿ ಸಮಾಜ ಅದೆಲ್ಲ ನೀವು ಮಾಡಬೇಕಾಗ್ತದೆ ಅದು ದಯವಿಟ್ಟು ಮೂರು ತಿಂಗಳಿಗೊಂದ್ಸಲ ಕ್ರಮವಾಗಿ ಸೇರಿ ಒಂದು ರೆಸಲ್ಯೂಷನ್ ಅನ್ನು ಮಾಡಿ ನೀವು ಏನ್ ಮಾಡಿದ್ದೀರಿ ಅದನ್ನ ಪತ್ರಿಕೆಗೆ ಬಿಡುಗಡೆ ಮಾಡಿ ಆ ಪತ್ರಿಕೆಯಲ್ಲೂ ಬರಲಿ ಅಂತ ಹೇಳ್ತಾ ನಿಮ್ಮ ಸುಗಮವಾಗಿ ಸಾಗಲಿ ಮತ್ತೆ ಮಾನ್ಯ ನಾಗರಾಜ್ ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಏನು ಕಾನ್ಫರೆನ್ಸ್ ಹಾಲ್ ಆಗಬೇಕು ಸಭಾಂಗಣದ ಬಗ್ಗೆ ಅದಕ್ಕೂನು ನನ್ನ ಏನು ಶಾಸಕರು ಮತ್ತು ಎಮ್ ಎಮ್ ಎಲ್ ಸಿ ಅವರು ಎಮ್ ಎಲ್ ಸಿ ಅವರು ಇಬ್ಬರು ಮಾತ್ರ ಅಲ್ಲೇ ಹೇಳಿದ್ರು ನಾನು ಎಮ್ ಎಲ್ ಸಿನ್ನು ಸೇರ್ಕೊಳ್ತೇನೆ ಅವರ ನಮ್ಮ ಸಂಸದರು ಶಾಸಕರು ಎಮ್ ಎಲ್ ಸಿ ಅವರಲ್ಲಿ ಒತ್ತಡ ತಂದು ಅದರಕ್ಕೆ ನಾನು ಸಹಾಯವನ್ನು ಸಹಾಯ ಅಲ್ಲ ನನ್ನ ಕರ್ತವ್ಯವನ್ನು ಮಾಡ್ತೇನೆ ಅದನ್ನು ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನ ಪಡ್ತೇನೆ ಅದೇ ರೀತಿಯಾಗಿ ನನ್ನ ಕಿರಿಯ ವಕೀಲನಾಗಿ ಇವತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂಥ ಅಶ್ವಥ್ ಅವರು ಅವತ್ತು ಅವರು ಒಂದು ತಿಂಗಳ ಸಂಬಳವನ್ನು ಇವತ್ತು ನಿಮಗಾಗಿ ಮೀಸಲಿಟ್ಟಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ರಕ್ತ ಕಾರ್ಖಾನೆಯಲ್ಲಿ ತಯಾರು ಮಾಡಲಿಕ್ಕಾಗಲ್ಲ ಅದೇ ರೀತಿಯಾಗಿ ನಾವು ಬೆಳೀತಕ್ಕಂತ ರೈತರು ಬೆಳೀತಕ್ಕಂಥ ವಸ್ತುಗಳನ್ನು ಯಾವ ಕಾರ್ಖಾನೆಯಲ್ಲೂ ಬೆಳೀತಕ್ಕ ಸಾಧ್ಯ ಇಲ್ಲ ಅದು ಬೆಳೀತಕ್ಕಂಥದ್ದು ಭೂಮಿ ತಾಯಿಯಲ್ಲೇ ನಾವು ಬೆಳಿಬೇಕು ಯಾವುದೇ ತೆಗೆದುಕೊಳ್ಳಿ ಭೂಮಿ ತಾಯಿಯಲ್ಲೇ ಬೆಳಿಬೇಕು ಆದರೆ ಆ ಭೂಮಿ ತಾಯಿಯನ್ನ ಅಗ್ರಿಕಲ್ಚರ್ ಅನ್ನ ವ್ಯವಸಾಯವನ್ನ ನಾವು ನಿರ್ಲಕ್ಷ್ಯ ಮಾಡಿದ್ದೇವೆ ನಾ ಅಶ್ವತ್ಥ್ ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು ಅದನ್ನು ಇವತ್ತು ಒಂದು ಕೊತ್ತಂಬರಿ ಬೆಳಿತೇವೆ ನಾವು ಒಂದು ಪುದೀನ ಬೆಳಿತೇವೆ ಅವರು ಯಾರು ಎಷ್ಟು ಮಾರ್ಕೆಟ್ ಅಲ್ಲಿ ಕೇಳಿದ್ರೆ ಅಷ್ಟಕ್ಕೆ ನಾವು ಮಾಡ್ಬೇಕು ಅದೇ ಪುದೀನ ಮತ್ತು ಕೊತ್ತಂಬರಿ ಮತ್ತು ಅದನ್ನ ಎತ್ಕೊಂಡೋಗಿ ಒಂದು ಬೋಂಡ ಮಾಡಿ ಅಥವಾ ಒಡೆ ಮಾಡಿದ್ರೆ ಆ ವಡೆ ಮಾಡಿದ ಹೈಮ ಏನ್ ಹೇಳ್ತಾರೆ ಆ ರೈಟ್ ನಾವು ಕೊಡ್ಬೇಕು ಆ ಒಂದು ಪರಿಸ್ಥಿತಿ ನಮ್ಮಲ್ಲಿ ಇವತ್ತು ಏನ್ ಹೇಳ್ತಾ ಇದ್ದಾರೆ ಎಲ್ಲ ಆ ಸಬ್ಸಿಡಿ ಕೊಡ್ತೀವಿ ಈ ಸಬ್ಸಿಡಿ ಕೊಡ್ತೀವಿ ಅದು ಕೊಡ್ತೀವಿ ನಮ್ಗೆ ಏನು ಮಾಡಬೇಡಿ ಮರ ನೀವು ಸರ್ಕಾರದವರು ಒಂದು ಸ್ಥಿರವಾದ ಬೆಲೆ ಇರ್ಬೇಕು ಇವಾಗ ಒಂದು ಟೊಮೆಟೊ ಬೆಳಿತೀವಿ ಅಥವಾ ಒಂದು ತರಕಾರಿ ಬೆಳಿತೀವಿ ಅದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟಾಗ್ತದೆ ಎಷ್ಟಾಗ್ತದೆ ಬೆಳೀತಕ್ಕಂಥ ಉತ್ಪಾದನೆ ಮಾಡತಕ್ಕಂಥದಕ್ಕೆ ಎಷ್ಟು ಬೆಲೆ ಬರೋದು ಆಗ್ತದೆ ಅದಕ್ಕಿಂತ ಕೆಳಗೆ ಹೋಗಲೇಬಾರದು ಯಾವುದೇ ಒಂದು ಸಂದರ್ಭದಲ್ಲೂನು ಇವಾಗ ಒಂದು ಟೊಮೊಟೊಗೆ ಒಂದು ಕೆ ಜಿಗೆ ಐದು ರೂಪಾಯಿ ಇದ್ದಾಗ ನಾವು ಬೆಳೆ ಬೆಳಿಬೇಕಾದ್ರೆ ಒಂದು ಅದರ ಐದು ರೂಪಾಯಿ ಖರ್ಚು ಬಂದಾಗ ಯಾವುದೇ ಸಂದರ್ಭದಲ್ಲಿ ಅವನು ಹೆಚ್ಚಾಗಿ ಬರಲಿ ಕೆಳದಾಗ ಬರಲಿ ಐದು ರೂಪಾಯಿ ಕೆಳಗೆ ಹೋಗಲೇಬಾರದು ಯಾವತ್ತು ಆ ರೀತಿ ಸ್ಥಿರವಾದ ಬೆಲೆಯನ್ನು ನಿಗದಿ ಮಾಡ್ತಾರೋ ಅವತ್ತು ನಮ್ಮ ರೈತರು ಏಳಿಗೆ ಆಗ್ತಾರೆ ಅದುವರೆಗೂ ನಾವು ಏಳಿಗೆ ಆಗ್ತಕ್ಕಂತದ್ದಲ್ಲ ಇವತ್ತು ಒಂದು ಮಾತನ್ನ ಹೇಳ್ತೇನೆ ಯಾರು ಬೇಜಾರು ಬಿಟ್ಕೊಳ್ಬಾರ್ದು ಯಾರ ಮನೆಯಲ್ಲೂ ರೈತರ ಮನೆಯಲ್ಲಿ ಅವರ ಮಡದಿಯರ ಅವರ ಹೆಂಗಸರ ಮನೆಯಲ್ಲಿ ಯಾವ ಒಡವೆಗಳು ಇಲ್ಲ ಅವರ ಹತ್ರ ಇಲ್ಲ ಬ್ಯಾಂಕ್ಗಳಲ್ಲಿ ಇರ್ತಾವೆ ಇಲ್ಲ ಸೇಟುಗಳ ಹತ್ರ ಇರ್ತವೆ ಯಾರ್ದು ಇವತ್ತು ವ್ಯವಸಾಯ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ ಅಂದ್ರೆ ಅವ್ರ ಮನೆಯವರು ಬೇರೆ ಕಡೆಯಲ್ಲಾದರೂ ಒಂದು ಬೇರೆ ಉಪಕಸವನ್ನ ಇಟ್ಕೊಂಡು ಇಲ್ಲ ಒಂದು ಕೆಲಸದಲ್ಲಿದ್ದ ಒಂದು ವಕೀಲ ವೃತ್ತಿಯನ್ನು ಮಾಡಿಕೊಂಡು ಬಂದು ಅಥವಾ ಬೇರೆ ಇಂಜಿನಿಯರ್ ಆಗೋ ಡಾಕ್ಟರ್ ಆಗೋ ಅವರೇನಾದರೂ ಅವ್ರ ಮನೆಗೆ ಏನಾದರೂ ಒಂದು ಹಣವನ್ನ ಸಹಾಯ ಮಾಡಿದ್ರೆ ಅವರ ವ್ಯವಸಾಯ ನಡೀತಾ ಇದೆ ಬೇರೆಯವರ ವ್ಯವಸಾಯ ನಡೀತಾ ಇಲ್ಲ ಅವರ ಪಂಚಗಳು ಮೊಣಕಾಲು ಕೆಳಗೆ ಹೋಗ್ಲೇ ಇಲ್ಲ ಮೊಣಕಾಲು ಮೇಲೇನೆ ಇದ್ದೋಗಿದೆ ಅಂತ ನಾನು ಹೇಳಲಿಕ್ಕೆ ಬೈತೇನೆ ಯಾಕೆಂತ ಹೇಳಿದ್ರೆ ನಾನು ಒಬ್ಬ ರೈತನ ಮಗನಾಗಿ ನಾನು ಒಬ್ಬ ರೈತನ ಇದು ನನ್ನ ತಮ್ಮ ಏನ್ ಕಷ್ಟ ಪಡ್ತಾ ಇದ್ದಾನೆ ಅನ್ನೋದು ನನಗೆ ಗೊತ್ತಿದೆ ಅದರಲ್ಲಿ ಬಂಡವಾಳ ಹಾಕಿದ್ರೆ ಎಷ್ಟು ಮಾತ್ರೆಗೆ ಬರ್ತಿದೆ ಅಂತ ಬಂತಿದೆ ಇವತ್ತು ಪ್ರತಿಯೊಬ್ಬ ರೈತನಿಗೂನು ಯಾಕಂತ ಹೇಳಿದ್ರೆ ನನ್ನ ದ್ರಾಕ್ಷಿ ಕೃಷ್ಣಾರೆಡ್ಡಿ ಅವರು ಇದ್ದಾರೆ ಅವರು ದ್ರಾಕ್ಷಿ ಇಲ್ಲಿ ಫೇಮಸ್ ಆಗಿ ದ್ರಾಕ್ಷಿ ಕೃಷ್ಣಾರೆಡ್ಡಿ ಅವರಂತಿತ್ತು ಇವತ್ತು ಎಲ್ಲಿ ಹೋಗಿದೆ ಸ್ವಾಮಿ ದ್ರಾಕ್ಷಿ ಕೃಷ್ಣಾರೆಡ್ಡಿ ಇದ್ದಾರೆ ದ್ರಾಕ್ಷಿ ಹೊರಟೋಗಿದೆ ಆ ರೀತಿ ಒಂದು ಪರಿಸ್ಥಿತಿ ಇವತ್ತಿದೆ ಇವತ್ತು ಎಷ್ಟು ಮಟ್ಟಿಗೆ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ ಇವತ್ತು ಒಬ್ಬ ನಾನಾಗ್ಬೋದು ಅಥವಾ ರಾಜೇಂದ್ರ ಗೌಡವರಾಗಬಹುದು ಅಥವಾ ಆಗ್ಬೋದು ನಮ್ಮ ಮನೆಗಳಲ್ಲಿ ರಾಗಿ ಭತ್ತ ತೊಗರಿ ಅವರೆ ಈರುಳ್ಳಿ ಮೆಣಸಿನಕಾಯಿ ಮತ್ತೆ ಬೆಲ್ಲ ರಾಗಿ ಎಲ್ಲವನ್ನು ನಾವು ಬೆಳೆದು ಬೇರೆಯವರಿಗೆ ಮಾರ್ತಾ ಇದ್ವಿ ಇವತ್ತು ಇಲ್ಲಿ ಇರ್ತಕ್ಕಂತ ಎಲ್ಲ ರೈತ ಬಾಂಧವರುಗಳನ್ನ ಕೇಳ್ತೇವೆ ಎಲ್ಲ ಮನೆಗಳೂ ಇವತ್ತು ಬ್ಯಾಗ್ಗಳನ್ನ ಎತ್ಕೊಂಡು ಹೋಗ್ತಾ ಇದ್ದೇವೆ ಅಂಗಡಿಗಳಿಗೆ ಈ ಒಂದು ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ ಮತ್ತೆ ನನಗನ್ಸ್ತದೆ ಇದೇ ನೀತಿಯನ್ನೇನಾದರೂ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳೇನಾದರೂ ಅನುಸರಿಸಿದ್ರೆ ಇನ್ನು ಹತ್ತು ವರ್ಷದಲ್ಲಿ ನಮ್ಮ ಊಟಕ್ಕೆ ಸಿಗೋದು ಕಷ್ಟ ಆಗ್ತದೆ ಅದನ್ನು ತಿಳಿ ಅರಿಬೇಕಾಗ್ತದೆ ಕಾರಣ ಅಂದ್ರೆ ಇವತ್ತು ಕೃಷಿಕ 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 ಕೃಷಿಯನ್ನು ಮಾಡತಕ್ಕಂಥವನು ಯಾರೂನು ಜಮೀನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತು ಇವತ್ತು ಯಾರು ಕಳ್ಳ ಹಣ ಇಟ್ಕೊಂಡಿದ್ದಾರೋ ಅವ್ರು ಬಂದು ಇವತ್ತು ಊರುಗಳಲ್ಲತ್ತ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಐವತ್ತು ಲಕ್ಷ ಅರವತ್ತು ಲಕ್ಷ ಒಂದು ಎಕರೆಯನ್ನ ಕೊಂಡ್ಕೊಳ್ತಾ ಇದ್ದಾರೆ ಇವತ್ತು ಕೃಷಿ ಒಂದು ಮಾಯ ಆಗ್ತಾ ಇದೆ ಇವತ್ತು ಎಲ್ಲ ಕಾರ್ಖಾನೆಗಳು ಎಲ್ಲ ರಸ್ತೆಗಳು ಮತ್ತೆ ಸೈಟ್ಗಳು ಎಲ್ಲ ಇಂಗಡಿಸಿ ಮಾಡಿ ಕೃಷಿ ಭೂಮಿಯನ್ನ ಇವತ್ತು ಮಾಯ ಮಾಡ್ತಾ ಇದ್ದೇವೆ ಇಡೀ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿದ್ದಷ್ಟು ಯಾವ ದೇಶದಲ್ಲೂ ಇಷ್ಟು ಜನಸಂಖ್ಯೆ ಇಲ್ಲ ಏನಾದರೂ ಆಹಾರದಲ್ಲಿ ಸ್ವಲ್ಪ ಅಭಾವ ಏನಾದರೂ ಕಂಡು ಬಂದ್ರೆ ಮನುಷ್ಯನನ್ನು ಮನುಷ್ಯರು ತಿನ್ನುತಕ್ಕಂತ ಒಂದು ಆ ದಿನವನ್ನು ನಾವು ನೋಡ್ತೇವೆ ಅಂತೇಳಿ ಇದೇ ರೀತಿ ಏನಾದ್ರೂ ಅನುಸರಿಸಿ ಆಗ್ತಾ ಇದೆ ಅಂತ ನನ್ಗೆ ಅನಸ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ ಇವತ್ತೇನು ಮಾನ್ಯ ಎಂ ಎ ಕೃಷ್ಣಪ್ಪನವ್ರನ್ನ ನಾವು ತಿಳ್ಕೊಬೇಕಾಗಿದೆ ಅದರಲ್ಲಿ ವಿಶೇಷವಾಗಿ ನಮ್ಮ ತಾಯಂದರು ತಿಳ್ಕೊಬೇಕಾಗ್ತದೆ ಅವರು ಹೈನುಗಾರಿಕೆಯಿಂದ ಈ ಹಾಲನ್ನು ಉತ್ಪಾದನೆಯನ್ನ ಅವರು ಮಾಡಿರ್ತಕ್ಕಂತ ಒಂದು ಇದರಿಂದ ಇವತ್ತು ನಮ್ಮ ಜೀವನಗಳನ್ನ ನಡೆಸ್ತಾ ಇದ್ದೀವಿ ಅಂತ ಮಹಾನ್ ಭಾವರನ್ನ ತಿಳ್ಕೊಬೇಕಾಗ್ತದೆ ಆದ್ರಿಂದ ಇವತ್ತು ಮೊದಲಿಗೆ ಯಾರನ್ನ ಒಬ್ಬನ ಹೆಣ್ಣು ಕೊಡಬೇಕಾದ್ರೆ ಉಲ್ವಾಮೆ ಎಷ್ಟಿದೆ ತಿಪ್ಪೆ ಎಷ್ಟಿದೆ ಎಷ್ಟು ಜನ ಎತ್ತುಗಳಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀವಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದ್ದೇವೆ ಅಂತ ಅವೇನಾದ್ರೂ ಇದ್ರೆ ಅಯ್ಯೋ ಅವಳ ನಿಂಟು ಬಿಡ್ ನಿಚ್ಚಪ್ಪ ಮಹಾನ ಬಾಧೆ ಅಂತೇಳಿ ರೈತರ ಮಕ್ಕಳಿಗೆ ಹೆಣ್ಣು ಮಕ್ಕಳು ಸಿಗೋದು ಕೂಡ ನನಗೆ ಕಷ್ಟ ಆಗಿದೆ ಇವತ್ತು ಇವತ್ತು ಯಾರೋ ಒಬ್ರು ನನಗೆ ಲಗ್ನ ತಂದು ಕೊಟ್ಟರು ಅವತ್ತು ನಾನು ಅತ್ನಿಗೆ ಹೇಳದಿಲ್ಲಪ್ಪ ನಾನು ಬರೋಕ್ಕಾಗಲ್ಲ ನಾನು ಮದುವೆಗೆ ಅಂತ ಹೇಳಿದೆ ನನಗೆ ಬೇರೆ ಇದೆ ದಯವಿಟ್ಟು ನಾನು ಮದುವೆಗೆ ಬರೋಲ್ಲ ಅಂತ ಮತ್ತೆ ಲಗ್ನ ಪತ್ರಿಕೆಯನ್ನು ನೋಡಿದೆ ಹೋಗಿ ಎಲ್ರನ್ನು ಏನ್ ಹಾಕೊಂಡಿರ್ತಾರೆ ವಕೀಲರು ಇಂಜಿನಿಯರು ಡಾಕ್ಟರು ಇಲ್ಲ ಆ ಪ್ರೆಸಿಡೆಂಟು ಈ ಪ್ರೆಸಿಡೆಂಟೋ ಅಂತ ಆ ಪುಣ್ಯಾತ್ಮ ರೈತ ಅಂತ ಹಾಕೊಂಡಿದ್ದ ಲಗ್ನ ಪತ್ರಿಕೆಯಲ್ಲಿ ರೈತ ಅಂತ ಹಾಕೊಂಡಿದ್ದ ನಾನು ಬೇರೆ ದೊಡ್ಡ ಮದುವೆಯನ್ನು ಬಿಟ್ಟು ಅವನು ಮದುವೆಗೆ ಹೋಗಿ ಅಟೆಂಡ್ ಮಾಡಿದೆ ಅದು ಯಾರು ಇಲ್ಲ ಅವಲ್ ಆವುಡ್ಡಿ ಅಂತಾರೆ ಆತನ ಮಗ ಯಾಕಂದ್ರೆ ಧೈರ್ಯವಾಗಿ ನಾನು ರೈತ ಅಂತ ಹಾಕೊಂಡಿದ್ದ ಆ ಒಂದು ಪರಿಸ್ಥಿತಿಯನ್ನು ನಾವು ಕಾಣ್ತೇವೆ ದಯವಿಟ್ಟು ಏನ್ ಮಾಡ್ಬೇಕಾಗ್ತದೆ ನಾವೇ ನೀವು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಯಾರು ರೈತರ ಮಕ್ಕಳು ಅಂತೇಳಿ ಅಸೆಂಬ್ಲಿಯಲ್ಲಿ ಕುತ್ಕೊಳ್ತೇವೆ ಅಥವಾ ಪಾರ್ಲಿಮೆಂಟ್ ಹೋಗ್ತೇವೆ ಅಂದ ತಕ್ಷಣ ರೈತರ ಮಕ್ಕಳು ಮರದೇ ಬಿಡ್ತಾರೆ ಅವರು ಆದ್ರಿಂದ ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗ್ತದೆ ಯಾವ ರೀತಿ ನಮ್ಮ ಮಕ್ಕಳನ್ನು ಬೆಳೆಸಬೇಕು ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಿಸಬೇಕು ಅಂತೇಳಿ ನಾವು ತಿಳ್ಕೊಬೇಕಾಗ್ತದೆ ಅದರಿಂದ ಬಂಧುಗಳೇ ಸ್ವಲ್ಪ ಎಚ್ಚೆತ್ಕೋಬೇಕಾಗ್ತದೆ ನಾವು ರೈತರು ರೈತರ ಮಕ್ಕಳು ಸ್ವಲ್ಪ ದುಶ್ಚಟಗಳಿಂದ ಸ್ವಲ್ಪ ದೂರ ಇದ್ದು ನಮ್ಮ ಆರ್ಥಿಕವಾಗಿ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಬಹಳಷ್ಟು ಗಮನವನ್ನು ಕೊಡಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕೆ ಹೊಂದಿಸ್ತೇನೆ ಮತ್ತೆ ಮುಳುಬಾಗಿಲು ತಾಲೂಕು ಕೃಷಿ ಸಮಾಜದ ಪದಾಧಿಕಾರಿಗಳಿಗೆ ಮತ್ತು ಡಿ ಎಲ್ ನಾಗರಾಜ್ ಅವರಿಗೆ ಮತ್ತು ನಂಜ ನಮ್ಮ ಮಂಜುನಾಥ್ ಗೌಡರಿಗೆ ಹೊಂದಿಸ್ತೇನೆ ಅದೇ ರೀತಿಯಾಗಿ ನಮ್ಮ ಶಶಿಕಾಂತ್ ಅವರಂತ ದಾನಿಗಳು ಅವರು ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಕೈ ಚಾಸ್ಲಿ ಅದಕ್ಕೆ ನಮ್ಮ ರಾಜೇಂದ್ರ ಗೌಡರು ಯಾಕೆಂತ ಹೇಳಿದ್ರೆ ಅವರು ನಮ್ಮ ಕೊತ್ತೂರು ಮಂಜುನಾಥ್ಗೆ ಭಾಳ ಆತ್ಮೀಯರು ಅವರು ಸಹಾಯ ಮಾಡಲಿ ನಾನು ನಮ್ಮ ಎಮ್ ಎಲ್ ಎ ಮತ್ತು ಸಂಸದರಿಗೆ ಹೇಳಿ ನಾನು ಒತ್ತಡ ಹಾಕಿ ಅದನ್ನು ಕಾರ್ಯವನ್ನು ಮುಗಿಸೋಣ ಅಂತೇಳಿ एलू वो महात्मक संजय